ಇವತ್ತೊಂದು ಒಂದು ಅದ್ಭುತ ಮನ ಮಿಡಿಯುವಂತ ಒಂದು ಸುದ್ದಿ ಕೊಡ್ತಾ ಇದ್ದೀನಿ. ಏನಪ್ಪ ಸುದ್ದಿ ಅಂತೀರಾ? ಶಿರಾ ತಾಲೂಕು, ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಒಂದು ವೀರಗಾನಹಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಇನ್ನೂರ ಎಂಬತ್ತೊಂದು ಇನ್ನೂರ ತೊಂಬತ್ಮೂರು ಸೇಂದಿ ಹೊಲದಲ್ಲಿ ನೋಡಿ, ಇಲ್ಲಿರೋ ನಿಂತಿರೋರೆಲ್ಲ ರೈತರು. ಇವರೆಲ್ಲ ಒಂದು ಎಕರೆ, ಒಂದೂವರೆ ಎಕರೆ, ಎರಡು ಎಕರೆವರೆಗೂ ಜಮೀನು ಸುಮಾರು ಇಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇವತ್ತೇನಾಗಿದೆ ಅಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸಾಗುವಳಿ ಚೀಟಿ ಅರ್ಜಿ ಹಾಕಿದ್ರು, ಇವಾಗ ಜಮೀನು ಮಂಜೂರು ಮಾಡಬೇಕು ಅಂತ ಐತೆ. ಅಷ್ಟರಲ್ಲಿ ಇದೇ ಊರಿನ ಯಾರೋ ಒಬ್ರು ಕೊಡಬೇಡ್ರಿ ಇವ್ರು ಯಾರಿಗೂ ಅಂತ ಹೇಳ್ಬಿಟ್ಟು ಹೇಳಿದ್ರಂತೆ. ಕೊಡಬೇಡಿ ಅಂತ ಹೇಳೋದಕ್ಕೆ ಅವ್ರು ಯಾರು ಅಲ್ಲ. ಕಾನೂನು ಏನು ಹೇಳುತ್ತೆ, ಕಾನೂನು ಪ್ರಕಾರ ಇವ್ರು ಎಲಿ ಎಲಿಜಿಬಲ್ ಇದ್ದಾರಾ? ಎಲಿಜಿಬಲ್ ಇದ್ದಾದ್ಮೇಲೆ ಇವ್ರು ಕೊಡಲೇಬೇಕು. ಕೊಡಬೇಡಿ ಅಂತ ಹೇಳಿದ ತಕ್ಷಣ ಯಾವ ಅಧಿಕಾರಿನೂ ಕೊಡಲ್ಲ ಅಂತ ಹೇಳಕ್ ಬರಂಗಿಲ್ಲ. ನೋಡಿ, ಇಲ್ಲಿ ಇಷ್ಟು ಒಂದು ಹದಿನಾರು ಜನ ರೈತರಿದ್ದಾರೆ. ಈ ಹದಿನಾರು ಜನನು ತುಂಬಾ ಬಡವರೇನೆ, ಆಯ್ತಾ? ಯಾರು ಶ್ರೀಮಂತರಲ್ಲ ಇಲ್ಲಿ, ಯಾರಿಗೂ ಜಮೀನು ಸಹ ಇಲ್ಲ. ಎಲ್ಲ ಇಬ್ರು ಮಕ್ಕಳು, ಮೂರು ಜನ ಮಕ್ಕಳು, ಐದು ಜನ ಹೆಣ್ಮಕ್ಳು ಈ ತರ ಇದೆ. ಒಂದು ಮನೇಲಿ ಒಂದು ಸಂಸಾರ ಮಾಡ್ಬೇಕು ಅಂತಂದ್ರೆ ತುಂಬಾ ಕಷ್ಟ ಇರ್ತೈತೆ. ಆ ಕಷ್ಟದಲ್ಲಿ ಸಹ ಮಕ್ಕಳನ್ನ ಓದಿಸ್ಕೊಂಡು ಆಮೇಲೆ ಈ ಜಮೀನೆಲ್ಲ ಉಳುಮೆ ಮಾಡ್ಕೊಂಡು, ಇದು ಸೀಮೆ ಜಲ್ಲಿ ಅಂತ ಬರುತ್ತೆ ನಮ್ಮ ಕಡೆ. ಈ ಸೀಮೆ ಜಲ್ಲಿ ಎಲ್ಲ ಬೆಳೆದು ಇದೆಲ್ಲ ತುಂಬಾ ಒಂಥರ ಕಾಡು ಪ್ರದೇಶ ತರ ಇರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ತುಂಬಾ ದೊಡ್ಡ ಖರ್ಚಾಗಿರುತ್ತೆ. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇಪ್ಪತ್ತು ವರ್ಷದಿಂದ ಇವರು ಇದೇ ಜಾಗದಲ್ಲಿ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೋಡಿದ್ರೆ ಇದೇನು ಫುಲ್ ಬೌಂಡ್ರಿ ಏನಿದೆಯಲ್ಲ ಇದೆಲ್ಲ ಸೇಂದಿ ಹೊಲ ಅಂತೇಳಿ. ದಯವಿಟ್ಟು ನಾನು ಒಂದೇ ಮನವಿ ಮಾಡ್ಕೊಳ್ಳೋದು, ಇಷ್ಟು ಜನ ರೈತರ ಹೊಟ್ಟೆ ಮೇಲೆ ಹೊಡಿಬಾರ್ದು ಅಧಿಕಾರಿಗಳು. ನಮ್ಮ ಶಾಸಕರಾದಂತಹ ಟಿ ಬಿ ಜೆ ಅಪ್ಪಾಜಿ ಅವ್ರಿಗೆ ನಾನು ಮನವಿ ಮಾಡ್ಕೊಳ್ಳೋದು ಒಂದೇ, ನಾನು ನಿಮ್ಮನ್ನ ಯಾವಾಗಲೂ ಅಪ್ಪಾಜಿ ಅಪ್ಪಾಜಿ ಅಂತ ಕರಿತೀನಿ, ಯಾಕಂದ್ರೆ ನೀವು ಒಳ್ಳೆ ಕೆಲಸ ಮಾಡಿದಾಗ ನಮ್ಗೆ ಖುಷಿ ಆಗುತ್ತೆ. ಅದೇ ರೀತಿ ಸಹ ಇವ್ರಿಗೆ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ನಾವು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಬನ್ನಿ ಸ್ಪಾಟಿಗೆ ಬನ್ನಿ, ಸರ್ವೆ ಮಾಡಿ, ಎಲಿಜಿಬಿಲಿಟಿ ಇದೆಯಾ ಕೊಡಿ, ಎಲಿಜಿಬಿಲಿಟಿ ಇಲ್ಲ ಅಂದ್ರೆ ಕೊಡಬೇಡಿ. ಯಾಕಂದ್ರೆ ಪಾಪ ಇವ್ರು ಇಪ್ಪತ್ತು ವರ್ಷದಿಂದ ಉಳುಮೆ ಮಾಡ್ಕೊಬಂದು ಅರ್ಜಿ ಅರ್ಜಿ ಹಾಕಿ ಇವತ್ತು ಅವ್ರ ಹೆಸ್ರಿಗೆ ಬಂದಿದೆ, ಅದನ್ನ ನೀವು ಸಾಗುವಳಿ ಕೊಡಬೇಕು. ದಯವಿಟ್ಟು ನಾನು ನಿಮಗೆ ಮನವಿ ಮಾಡ್ಕೊಳ್ಳೋದಂದ್ರೆ, ತಾಲೂಕಿನ ದಂಡಾಧಿಕಾರಿಗಳು ಸ ಸಚ್ಚಿದಾನಂದ ಕುಚನೂರ್ ಸಾಹೇಬ್ರೆ ಹಾಗೂ ಟಿ ಬಿ ಜಯಚಂದ್ರ ಸಾಹೇಬ್ರೆ, ನೀವು ಬಂದು ದಯವಿಟ್ಟು ಇವ್ರಿಗೆ ಒಂದು ಜಮೀನ ಮಂಜೂರು ಮಾಡಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.
ನಿಮ್ಮ ಹೆಸರು?
ಗುಣಯ್ಯ ಸರ್.
ಯಾವೂರು?
ವೀರಗಾನಹಳ್ಳಿ.
ಹಿರಿಗನಹಳ್ಳಿ.
ಹ್ಞೂ.
ನೀವು ಅಂಗವಿಕಲರು ಬೇರೆ?
ಹ್ಞೂ ಹ್ಞೂ ಸರ್.
ಹಾ? ನೀವು ಅಂಗವಿಕಲರಾಗಿ ನಿಮ್ಮ ಜೀವನಕ್ಕೆ ಬೇರೆ ದಾರಿ ಇಲ್ದಲೆ ಇಲ್ಲಿ ಇಲ್ಲಿ ಜಮೀನು ಎಷ್ಟು ಹೊಡ್ಕೊಂಡಿದ್ದೀರಾ?
ಇದನ್ನ ಬಿಟ್ರೆ ಇಲ್ಲ. ಹಾಂ, ಒಂದೂವರೆ ಎಕರೆ ಇದೆ.
ಒಂದೂವರೆ ಎಕರೆ.
ಹ್ಞೂ.
ಈಗ ಸರ್ಕಾರಕ್ಕೆ ಮತ್ತು ಜಯಚಂದ್ರ ಸಾಹೇಬ್ರ ಹತ್ರ ನಿಮ್ಮ ಮನವಿ ಹೇಳು.
ಹ್ಞೂ ಸರಿ, ಆಮೇಲೆ ತಾವು ಜಯಚಂದ್ರ ಸಾಹೇಬ್, ತಹಸೀಲ್ದಾರರು ಅವರೆಲ್ಲ ಬಂದು ಸ್ಪಾಟಿಗೆ ಬಂದು ನಮಗೆ ಕೊಡ್ಲೇಬೇಕಾರೆ ನಮ್ಮ ಹತ್ರ ಒಂದು ಕುಂಟೆ ಆದ್ರೂ ಕೊಡೋದು ಬೇಡ.
ತಲೆ ಎತ್ತು, ತಲೆ ಎತ್ತು. ಹ್ಮ್. ಈಗ ನಿಮ್ಮ ಹೆಸರು?
ಹನುಮಂತಪ್ಪ.
ಊರು?
ಈರ್ಗನಹಳ್ಳಿ.
ಈಗ ಇಲ್ಲಿ ನೀವು ಇನ್ನೂರ ತೊಂಬತ್ಮೂರನೇ ಸರ್ವೆ ನಂಬರ್ನ ಜಮೀನು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ನಾವು ಅಲ್ಲಿ ಇಪ್ಪತ್ತೈದು ವರ್ಷದಿಂದ ಮಾಡ್ಕೊಂತೀವಿ ಸ್ವಾಮಿ.
ಸರ್ಕಾರ ನಿಗದಿ ಮಾಡಿರೋ ಟೀಟಿಗಳೆಲ್ಲ ಕಟ್ಟಿದ್ದೀರಾ? ಆಗಾಗ್ಗೆ ಕಾಲ ಕಾಲಕ್ಕೆ ವಿ ಟೀಟಿಗಳೆಲ್ಲ ಕೊಟ್ಟಿದ್ದೀರಾ?
ಕಟ್ಟಿ ಕಟ್ಟಿದ್ದೀವಿ ಸ್ವಾಮಿ. ಹಾಂ, ಕಟ್ಟಿದ್ದು ಸ್ವಾಮಿ.
ಈಗ ನಿಮ್ ಬೇಡಿಕೆ ಏನು ತಹಶೀಲ್ದಾರ್ ಹತ್ರ?
ನಮ್ಮ ಬೇಡಿಕೆ ಅಂದರೆ ನಮಗೆ ಹೊಲ ಇಲ್ಲ, ನಮ್ಗೆ ಐದು ಜನ ಹೆಣ್ಮಕ್ಳು, ನಮಗೆ ಕೊಡ್ಬೇಕೆಂಬ ಇದಕ್ಕೆ ಕೇಳ್ಕೊಂತೀವಿ.
ಜಮೀನಾಗೆ ನಿಮಗೆ ಮಂಜೂರಾತಿ ಪತ್ರ ಮಾಡಿಕೊಟ್ಟು ಸಾಗುವಳಿ ಕೊಡ್ಬೇಕಂತ ಕೇಳ್ತಿದ್ರ?
ಹ್ಞೂ ಹ್ಞೂ, ಕೇಳ್ತಾ ಇದ್ದೀವಿ ಸರ್.
ಹ್ಮ್, ಧನ್ಯವಾದಗಳು.
ಅಕ್ಕ, ನಿಮ್ಮ ಹೆಸರು?
ಸಣ್ಣೀರಮ್ಮ.
ಸಣ್ಣಿರಾಮ.
ಹ್ಞೂ, S C.
ನಿಮ್ದು ಯಾವ ಕ್ಯಾಸ್ಟಿಗೆ ಬರುತ್ತೆ? S C, ದಲಿತ ಜನಾಂಗ.
ಹ್ಞೂ ಹ್ಞೂ ಲಲಿತಾ ಜನ.
ದಲಿತ ಜನಾಂಗ.
ಹಾಂ,
ಹ್ಮ್. ಎಷ್ಟು ಎಷ್ಟು ಎಕರೆ ತಕ್ಕ ನಿಮಗೆ ಜಮೀನು?
ಇಲ್ಲ ಸರ್, ಹೊಡೆದಿರೋದೇ ಒಂದೇ ಎಕರೆ ನಮಗೆ ಜಮೀನು ಇರೋದು.
ಈಗ ಇಲ್ಲಿ ಹೊಡೆದಿರೋದೇ ಜಮೀನು. ಎಷ್ಟು ವರ್ಷದಿಂದ ಹೊಡಿತಿದ್ದೀರ ಇಲ್ಲಿ?
ಆಲೇ ಹದಿನೆಂಟು ವರ್ಷದಿಂದ ಹೊಡಿತಾ ಇದ್ದೀವಿ, ಕಟ್ಟಿದ್ದೀವಿ.
ಟಿ ಟಿ ಕಟ್ಟಿದ್ದೀರಾ ಸರ್ಕಾರಕ್ಕೆ? ಈಗ ನಿಮ್ಮ ಬೇಡಿಕೆ ಏನು?
ನಮ್ಗೆ ಬೇಡಿಕೆ, ನಮ್ಗೆ ಪುಟ್ಟ ಜಮೀನು ಇಲ್ಲವೇ ಇಲ್ಲ. ನಾವು ಕೂಲಿ ಮಾಡಬೇಕು, ಜೀವನ ಮಾಡಬೇಕು.
ಹ್ಮ್ ಹ್ಮ್
ಅದರಿಂದ ಒಂದು ಎಕರೆ ಹೊಡೆದಿದ್ದೀವಿ ಅಷ್ಟೇ ಸರ್.
ಹ್ಮ್
ನಮಗೆ ತಹಸೀಲ್ದಾರ್ ನಮಗೆ ಮಾಡ್ಕೊಂಡು ಕೊಡಬೇಕು.
ಅಷ್ಟೇ ನಿಮ್ಮ ಬೇಡಿಕೆ.
ಹ್ಞೂ, ಅಷ್ಟೇ ಸರ್.
ಸರಿ ಅಣ್ಣ, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ.
ಶಿವಕುಮಾರ್. ಈಗ ನಿಮ್ಗೆ ಏಜ್ ಎಷ್ಟು?
ಸರ್, ನಮಗೆ ನಲವತ್ತೊಂದು ವರ್ಷ ಏಜ್.
ನಲವತ್ತೊಂದು ವರ್ಷ. ಹಾ, ಈಗ ನಿಮ್ಮ ಹೆಸರಿಗೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅರ್ಜಿ ಹಾಕಿದ್ದೀರಾ.
ಅರ್ಜಿ ಎರಡು ಸಾವಿರದ ಹದಿನೆಂಟರಲ್ಲಿ ಅರ್ಜಿ ಹಾಕಿದ್ದೀವಿ ಸರ್.
ಈಗ ತಾಲೂಕು ದೆಹಲಿ ವಿಶೇಷ ಪ್ರತಿನಿಧಿ ಜಯಚಂದ್ರ ಸಾಹೇಬ್ರ ಹತ್ರ ನಿಮ್ ಭಿನ್ನವ ಏನು?
ನಮ್ಮ ಭಿನ್ನವ ಏನಿಲ್ಲ ಸರ್, ನಮಗೂ ಎರಡು ಮಕ್ಳು, ನಾವು ಅಣ್ಣ ತಮ್ಮಗಳಿಬ್ರು, ನಮಗೂ ಮೂ ಬರೀ ಮೂವತ್ತೊಂದು ಕುಂಟೆ ಜಮೀನು ಐತೆ. ನಾವು ಅಣ್ಣ ತಮ್ಮಗಳು ಭಾಗ ಮಾಡ್ಕೊಂಬಕ್ಕೂ ಅದ್ರಾಗ ಏನು ಬ ಆಗ್ತಾ ಇಲ್ಲ. ಅದ್ರಾಗ ಮೂರು ಜನ ಹೆಣ್ಮಕ್ಳು, ನಮ್ಗೀಗ ಜಮೀನಿಲ್ಲ. ಜಯಚಂದ್ರ ಕಡೆ ಸಾಹೇಬ್ರಿದ, ಸೆಕ್ರೆಟರಿ ಆರ್ I tahsildar Saheb ಇದ್ದ, ನಮಗೆ ಒಂಚೂರು ಜಮೀನು ಸಾಗುವಳಿ ಪತ್ರ ಕೊಡ್ಬೇಕಂತ ನಾವು ಕೇಳ್ಕೊಂತ, ಯಾವುದೇ ತೊಂದರೆ ಇಲ್ದಂಗೆ. ಭಾಳ ಕಷ್ಟ ಬಿದ್ದು ಎಲ್ಲ ವ್ಯವಸಾಯ ಮಾಡ್ತಾ, ಯಾವುದು ಬೆಳೆ ಕೈ ಎತ್ತುತ್ತಾ ಇಲ್ಲ. ಬೇರೆ ಬೋರಿದ ನೀರು ಬೀಳ್ಸ್ಕೊಂಡೆ ನೀರಾವರಿ ಏನೋ ಸಣ್ಣ ಪುಟ್ಟ ತರಕಾರಿ ಬೆಳ್ಕೊಂತೇನಾದ್ರು ಆಗ್ತಾ ಇಲ್ಲ. ಅದ್ರಾಗ ಇದು ಬೇರೆ, ಇವ್ರು ಬೇರೆ ತೊಂದರೆ ಮಾಡಿದ್ದಾರೆ ನಮಗೆ. ನಾವು ಯಾವ್ದೇನೋ ಏಜಿನ ಸಮಸ್ಯೆ ಇರೋದ್ರಿಂದ ಅದನ್ನು ಎಲ್ಲಾರ್ದು ಮಾಡ್ಲೇಬಾರ್ದೆ, ನಮ್ದು ಆಗ್ಲಿಲ್ಲ ಅನ್ನೋದು ಒಂದು ಇದು ಬೇರೆ ಮಾಡಿ ನಮ್ಗೆ ಬಹಳ ತೊಂದರೆ ಮಾಡ್ತಾ ಇದ್ದಾರೆ. ನಮ್ಗೆ ದಯ ದಯವಿಟ್ಟು ಮನವಿ ಮಾಡ್ಕೊಂತೀನಿ, ತಹಸೀಲ್ದಾರ್ ತಹಸೀಲ್ದಾರು ಜಯಚಂದ್ರ ಸಾಹೇಬ್ರು, ಪ್ರತಿಯೊಬ್ರು ನಿಮ್ಮ ಅಧಿಕಾರಿ ಸಹಾಯದಿಂದ ನಮ್ಗೆ ಒಂದು ಸಾಗುವಳಿ ಪತ್ರ ಕೊಡ್ಬೇಕು ಅಂತ ನೀಡ್ಬೇಕು ಅಂತ ನಾವು ಕೇಳ್ಕೊಂತ ಇದೀವಿ.
ಧನ್ಯವಾದ.
ದಯವಿಟ್ಟು ಶಿರಾ ತಾಲೂಕು ದಂಡಾಧಿಕಾರಿಗಳು, ಶಿರಾ ಕ್ಷೇತ್ರದ ಶಾಸಕರಾದಂಥ ಶ್ರೀಮಾನ್ ಜಯಚಂದ್ರ ಅವರು ದಯವಿಟ್ಟು ನಮ್ಮ ಬಡ ರೈತರನ್ನ ಉಳಿಸ್ಬೇಕು. ಗೌರ್ಮೆಂಟ್ ಇವತ್ತು ಆರ್ಡರ್ ಮಾಡಿದೆ, ನಿಮ್ಮ ಕಾಲದಲ್ಲಿ ಇದೊಂದು ಬಡವರು ಉದ್ಧಾರ ಆಗ್ತಾರೆ, ಬಡವರು ನಿಮ್ಮ ಹೆಸರು ಜೀವನ ಮಾಡ್ತಾರೆ, ಕೃಷಿ ಮಾಡ್ಕೊಂಡು ಜೀವನ ಮಾಡ್ತಾರೆ. ಸಾಕಷ್ಟು ಸಾಲ ಸೂಲ ಮಾಡ್ಕೊಂಡು ಬಡ್ಡಿಗಳು ಕಟ್ಟಕ್ಕಾಗ್ದೇನೆ ಒದ್ದಾಡ್ತಾ ಇದ್ದೀವಿ.
ಸುಮಾರು ಇಪ್ಪತ್ತೈದು ವರ್ಷಗಳಿಂದಲೂ ಟಿ ಟಿ ಕಟ್ಕೊಂಡು ಮತ್ತೆ ಈ ಹೊಲಕ್ಕೆ ಬೆಳೆ ಬೆಳೆಯಕ್ಕೆ ಫಸಲಿಗೆ ಹಾಕೊಂಡು ಬರಗಾಲದಲ್ಲೆಲ್ಲ ಲಾಸ್ ಆಗಿದ್ದೀರಾ.
ತುಂಬಾ ಲಾಸ್ ಆಗಿದೆ ಸ್ವಾಮಿ, ಬಡ್ಡಿಗಳು ಕಟ್ಟಕ್ಕಾಗ್ತಾ ಇಲ್ಲ ಸ್ವಾಮಿ. ವ್ಯವಸಾಯಕ್ಕೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಾಕೊಂಡು ಬಂಡವಾಳ ಹಾಕಿ ಹಾಕಿ ಸಾಲ ಮಾಡಿ ಮಾಡಿ ನಮ್ಮ ಹೆಂಡ್ರ ಮಕ್ಕಳು ಚಿನ್ನ ಒಡವೆ ಎಲ್ಲ ಒತ್ತೆ ಹಾಕಿದ್ವಿ ಸ್ವಾಮಿ.
ಒಟ್ಟಿನಲ್ಲಿ ನಿಮ್ಗೆ ಈ ಜಮೀನ್ ಬಗ್ಗೆ ಮಾಡಿಕೊಟ್ರೆ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ.
ತುಂಬಾ ಅನುಕೂಲ ಸ್ವಾಮಿ, ಏನೋ ನಮ್ಮ ಜೀವನ ನಡೀತೈತೆ ಸ್ವಾಮಿ.
ಸರಿ. ಹ್ಮ್ ಹ್ಮ್
ನಮ್ಮ ಮಾವರ ಮನೇಲಿ ಇದ್ದೀವಿ. ಅವರು ಸುಮಾರು ತೊಂಬತ್ತೊಂದು ತೊಂಬತ್ತೆರಡರಿಂದ ಅವರು ಉಳುಮೆ ಮಾಡ್ಕೊಂಬರ್ತಾ ಇದ್ದಾರೆ.
ಯಾರೋ ನಿಮ್ಮ ಮಾವನವರು ಅರ್ಜಿದಾರರು.
ಈರಣ್ಣವರು ಈಗ ಅವ್ರ ಪೌತಿಯಾಗಿ ಈಗ ಅವ್ರ ಹೆಂಡತಿಗೆ ಹನುಮಕ್ಕವ್ರಿಗೆ ಅರ್ಜಿ ಬಂದಿದೆ.
ಹ್ಮ್ ಈರಣ್ಣ. ಹ್ಮ್ ಹ್ಮ್
ಅದರಿಂದ ಈಗ ಅವರಿಗೆ ಸಾಗುವಳಿ ಚೀಟಿ ಕೊಡ್ಬೇಕಾಗಿ ಅಂತ ಮನವಿ ಮಾಡ್ಕೊಂತೀವಿ.
ಹ್ಮ್
ಜಯಚಂದ್ರ ಸಾಹೇಬರು, ತಹಶೀಲ್ದಾರು, ಆರ್ I ಕಡೆಯಿಂದ.
ಈಗ ತಮ್ಮ ಜೀವನಕ್ಕೆ ಈ ಜಮೀ ಈ ಜಮೀನು ಒಂದು ಕುಂಟನ್ನು ಜಮೀನಿಲ್ಲ.
ಏನೂ ಇಲ್ಲ ಸರ್, ಒಂದು ಎಕರೆ ಒಂದು ಕುಂಟೆನೂ ಜಮೀನಿಲ್ಲ, ಒಂದು ಕುಂಟೆನೂ ಜಮೀನಿಲ್ಲ ಅವ್ರದ್ದು.
ಹಾ, ಹ್ಮ್
ಅದರಿಂದ ಅವ್ರನ್ನ ದಯಮಾಡಿ ಸಾಗುವಳಿ ಚೀಟಿ ಕೊಡ್ಬೇಕಂತ.
ಜಯಲಕ್ಷ್ಮಿ, ಈಗ ಈಗ ನಿಮ್ಮ ಬೇಡಿಕೆ ಏನು ಸರ್ಕಾರದಲ್ಲಿ?
ಹೌದು ಸರ್. ಸರ್ಕಾರದಲ್ಲಿ ಬೇಡಿಕೆ ಏನಂದ್ರೆ ನಮ್ಗೆ ಐದು ಜನ ಹೆಣ್ಮಕ್ಳು ಸರ್, ಗಂಡು ಮಕ್ಳಿಲ್ಲ, ದುಡಿಯೋರಿಲ್ಲ, ದುಕ್ಲರಿಲ್ಲ.
ಹ್ಮ್ ಹ್ಮ್
ನಾವು ನಮ್ದಿರೋದು ಎರಡು ಎಕರೆ ಜಮೀನು, ನಮ್ಮ ಅದ್ರ ಒಂದೇ ನಮ್ಮದು ಒತ್ತುವರಿ ಇರೋದು.
ಹ್ಮ್ ಹ್ಮ್
ನಾವು ಆಲೇ ಸುಮಾರದಿಂದ ಹೊಡ್ಕೊಂಡಿದ್ದೀವಿ, ಅದಕ್ಕೆ ನಮಗೆ ಕೊಡಬೇಕು ಅಂತ ಕೇಳ್ಕೊಂತೀವಿ.
ಹ್ಮ್ ಐದು ಎಕರೆ ಜಮೀನ್ವರೆಗೂ ಸರ್ಕಾರದ ನಾಲ್ಕು ಮೂವತ್ತೆಂಟರವರೆಗೂ ಐತೆ, ಈಗ ಎರಡು ಎಕರೆ ಮಾತ್ರ ಐತೆ. ಹೊಡ್ಕೊಂಡ್ರೆ ಸ್ವಲ್ಪನೂ ನೀವೇ ಮಾಡಿಕೊಡ್ರಿ ಅಂತ.
ಮಾಡ್ಕೊಡ್ಬೇಕು ಸರ್. ಐದು ಜನ ಹೆಣ್ಮಕ್ಳು ನಮಗೆ
ಯಾಕಂದ್ರೆ ಇದನ್ನ ಜಮೀನು ಹಸ್ತು ಮಾಡೋದಕ್ಕೋಸ್ಕರ ನೀವು ಸಾವಿರಾರು ರೂಪಾಯಿ ಸಾಲ ಮಾಡಿದ್ದೀರಾ.
ಮಾಡಿದ್ದೀವಿ ಸರ್.
ಹ್ಮ್
ಒಟ್ಟು ಹೆಣ್ಣು ಐದು ಜನ ಮಕ್ಕಳನ್ನು ಸಾಕ್ಬೇಕಾದ್ರೆ ಸುಮ್ಮನೆ ಆಗುತ್ತೇನು ಸರ್?
ಸರಿ ಅಕ್ಕ. ಅಕ್ಕ ನಿಮ್ಮ ಹೆಸರು?
ನಮ್ಮ ಹೆಸರು ನೇತ್ರಾವತಿ.
ಹಾ, ಇದೇ ಊರು ನಿಮ್ದು?
ಹೌದು, ಇದೇ ಊರು.
ಹ್ಮ್ ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಇಬ್ಬರು, ಒಂದು ಗಂಡು ಒಂದು ಹೆಣ್ಣು.
ಈಗ ಇಲ್ಲಿ ನೀವು ಗೋಮಾಳದಲ್ಲಿ ಈ ಸೇಂದಿ ಒಂದಲ್ಲಿ ಹೊಡ್ಕೊಂಡ್ರದ್ ಬಿಟ್ರೆ ಬೇರೆ ಕಡೆ ಎಲ್ಲ ಐತೆ ಜಮೀನು?
ಬೇರೆನೂ ಸ್ವಲ್ಪ ಐತೆ ಸ್ವಾಮಿ, ಒಂದು ಎರಡು ಎಕರೆ ಐತಿ ಐತೆ.
ಎಷ್ಟು ಎಷ್ಟು ಜನ ಮಕ್ಕಳು?
ಇಬ್ಬರು ಮಕ್ಕಳು, ಇಬ್ಬರು ನಮ್ಮ ಹೊಲ್ದ ಪಕ್ಕದಲ್ಲೇ ಇತ್ತು, ನಾವು ಹೊಡ್ಕೊಂಡಿದ್ದೀವಿ. ಆಲೇ ಸುಮಾರು ವರ್ಷದಿಂದ ಹೊಡ್ಕೊಂಡಿದ್ದೀವಿ, ಇವಾಗ ಹೊಡ್ಕೊಂಡಿರೋದಲ್ಲ ಅದು.
ಈಗ ಇಬ್ರು ಮಕ್ಳಿರೋದ್ರಿಂದ ನಿನಗೆ ಈ ಜಮೀನ್ ಸಾಕಾಗ್ತಿಲ್ಲ, ಜೀವನಕ್ಕಾಗಿ ಜಮೀನ್ ಬೇಕು.
ಹ್ಞೂ ಹ್ಞೂ ಸಾಕಾಗ್ತಿ. ಹೌದು.
ಇನ್ನೂರ ತೊಂಬತ್ಮೂರು ಸರ್ವೆ ನಂಬರು. ಜಾತಿ ಯಾವ್ದು ಬರುತ್ತಪ್ಪ?
ಕುರುಬರು.
ಕುರುಬರು. ನೀವು ಹಿಂದುಳಿದ ವರ್ಗನೇ ಸೇರಿರೋರು.
ಹ್ಞೂ
ಈಗ ಹೇಳ್ರಿ, ನಿಮ್ಗೆ ಈ ಜಮೀನು ನಿಮ್ಗೆ ಯಾಕೆ ಕೊಡ್ಬೇಕು?
ಸರ್, ನಮ್ಮದು ಹೊಲನೇ ಇಲ್ಲ, ಒಂದು ಅಂಗೈ ಅಗಲನೂ ಜಾಗಿಲ್ಲ ನಮ್ಮದು.
ಹೊಲನೇ ಇಲ್ಲ. ಹ್ಮ್ ಈಗ ದೆಹಲಿ ವಿಶೇಷ ಪ್ರತಿನಿಧಿ ಮತ್ತು ಸಚ್ಚಿದಾನಂದ ಕುಚನೂರು ತಹಶೀಲ್ದಾರ್ ಅವರಿಗೆ ನಿಮ್ಮ ಮನವಿ.
ಅಷ್ಟೇ ಇನ್ನೇನು ಕೇಳ್ಕೊಂಬಂದಿಲ್ಲ, ಮಾಡಿಕೊಟ್ರೆ ನಮಗೆ ಅನುಕೂಲ ಆಗುತ್ತೆ ಸರ್. ಏನು ಮಾಡಿಕೊಟ್ರೆ ನಮಗೂ ಅನುಕೂಲ ಆಗುತ್ತೆ ಸರ್. ಹೊಲ ಇಲ್ಲ ಅಷ್ಟೇ ನಾವು ಕೇಳೋದು, ಇನ್ನೇನು ಕೇಳಲ್ಲ ಅವ್ರನ್ನ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಎಚ್ ನಾಗರಾಜು ಹೊಸರಪ್ಪ.
ಈಗ ಈ ಹದಿನಾಲ್ಕು ಜನದ್ದು ಒಂದು ತರ ಆಯ್ತು, ನಿಂದೆ ಒಂಥರ. ಯಾಕೆಂದ್ರೆ ನೀನ್ ಹೊಡ್ಕೊಂಡಿರ್ತಕ್ಕಂಥ ಕೇವಲ ಎರಡು ಎಕರೆ ಭೂಮಿ ಎರಡು ಸರ್ವೆ ನಂಬರ್ ನಲ್ಲಿ ವಿಂಗಡಣೆ ಆಗೈತೆ.
ಹಾಂ, ಎರಡು ಸರ್ವೆ ನಂಬರು. ಹಾಂ, ವಿಂಗಡಣೆ ಆಗಿದೆ. ನನಗೆ ಯಾವುದೇ ಥರ ಜಮೀನೂ ಇಲ್ಲ. ಸರ್ಕಾರದಿಂದ ಅರ್ಜಿ ಹಾಕಿದ್ರು ಎರಡು ಸಾವಿರದ ಹದಿನೆಂಟರಾಗೆ. ಸುಮಾರು ಹತ್ತೆರಡು ವರ್ಷದಿಂದ ಉಳುಮೆ ಮಾಡ್ಕೊಂಡು ರಾಗಿ ಬೆಳೆ ಹಾಕಿದ್ದೀನಿ, ಕಡಲೆ ಗಿಡ ಹಾಕಿದ್ದೆ, ಹುಳ್ಳಿ ಗಿಡ ಹಾಕಿದ್ದೆ. ಈ ಜಮೀನು ಬಿಟ್ಟರೆ ನನಗೆ ಬೇರೆ ಜಮೀನು ಇಲ್ಲ. ಆದ್ದರಿಂದ ಸರ್ಕಾರದವರು, ದಂಡಾಧಿಕಾರಿಗಳು ನಮ್ಮ ಹೆಮ್ದರೆ ಪಂಚಾಯತಿ
ಇದು ಇನ್ನೂರ ಎಂಬತ್ತೊಂದು ಮತ್ತು ಇನ್ನೂರ ಎಂಬತ್ ತೊಂಬತ್ಮೂರು ಎರಡು ಸರ್ವೆ ನಂಬರ್ ನಲ್ಲಿ ಜಮೀನು ವಿಂಗಡಣೆ ಆಗೈತೆ.
ಇನ್ನೂರ ತೊಂಬತ್ತ್ಮೂರು ಎರಡು ಸರ್ವೆ ನಂಬಲ್ಲೂ ಅರ್ಜಿ ಹಾಕಿದ್ದೀನಿ.
ಎರಡು ಸರ್ವೆ ನಂಬರ್ ನಿಂದು ಸೇರಿ ಒಂದೂವರೆಯಿಂದ ಎರಡು ಎಕರೆ ಬರುತ್ತೆ.
ಎರಡರಿಂದ ಸೇರಿ ಎರಡು ಎಕರೆ ಬರ್ಬೋದು. ಅದು ಸೆಕ್ರೆಟ್ರಿಗಳು ಬಂದು ಸೆಕ್ರೆಟ್ರಿಗಳು ಬಂದು ನಮ್ಮದೆಲ್ಲ ಜಮೀನು ನೋಡಿ ಸರ್ವೇನ ಕರ್ಕೊಂಬಂದು ಸರ್ವೆ ಮಾಡಿಸಿ, ಇನ್ನೇನು ಆರ್ ಐನ ಕರ್ಕೊಂಬಂದು, ಇನ್ನೇನು ತಹಸೀಲ್ದಾರ್ನ ಕರ್ಕೊಂಬಂದು ಮಾತಾಡ್ಬೇಕಾಯಿತು.
ದಯಮಾಡಿ ಇದನ್ನು ಸಹ.
ಅಷ್ಟರೊಳಗೆ ನಮ್ಮೂರಲ್ಲೇ ನಮ್ಮ ಜನನೇ ಅವರು ಅವರು ಅರ್ಜಿದಾರನೇ, ಅವರು ಅರ್ಜಿ ಇಲ್ಲದ ಕಾರಣ ವಜಾ ಆಗಿದ ಕಾರಣನ ಈ ಥರ ಹೇಳಿ ಇದು ಮಾಡಿದೆ. ನಮ್ಮೂರವ್ರಿಗೆ ಎಲ್ಲರಿಗೂ ಮಾಡಿಕೊಡ್ಲಿ ಸಂತೋಷ, ನಮ್ಮೊಬ್ರಿಗೆ ಏನಲ್ಲ, ನಾವೊಬ್ಬರೇ ಒಂಬದೇನಿಲ್ಲ, ಅವ್ರಿಗೂ ಮಾಡಿಕೊಡ್ಲಿ ಸಂತೋಷ. ಹಿಂಗಾಗಿ ನಾ ನಮ್ಮ ದಂಡಾಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಯಾರ್ಯಾರಿಗೆ ಏನೇನು ಇದು ಮಾಡ್ಬೇಕು ಅವ್ರಿಗೆ ಮಾಡಿ ನಮಗೆ ಸಾಗುವಳಿ ಕೊಡಬೇಕಾಗಿ ತಮ್ಮಲ್ಲಿ ಮನವಿ.
ಅಣ್ಣ, ನಿಮ್ಮ ಹೆಸರು?
ಚಂದ್ರಣ್ಣ ಸರ್.
ಚಂದ್ರಣ್ಣ, ಯಾವ ಊರು?
ಹೌದು, ವೀರನಹಳ್ಳಿ.
ಆ, ಈಗ ನಿಮ್ಮ ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆ ಏನು?
ಬೇಡಿಕೆ ಏನಿಲ್ಲ ಸರ್, ನಮಗೆ ಜಮೀನು ಅಗ್ದಿ ಅಪ್ಪಟ ಇಲ್ಲ. ಅದಕ್ಕೋಸ್ಕರ ನಾವು ಬೇಡಿಕೆ ಇಟ್ಟಲ್ಲ ಸಾಹೇಬ್ರು, ತಹಸೀಲ್ದಾರ್ ಸಾಹೇಬ್ರಿಗೂ, ಕಂದಾಯ ಸಾಹೇಬ್ರಿಗೂ ಎಲ್ಲ ಬೇಡಿಕೆ ಮಾಡ್ಕೊಂಡು ನಮ್ಮ ಜಮೀನು ನಮಗೆ ಮಾಡ್ಕೊಳ್ಬೇಕು ಅಂತ, ಸಾಗುವಳಿ ಕೊಡಬೇಕು ಅಂತ ಮನವಿ ಮಾಡ್ತೀವಿ ಸರ್. ಇನ್ನೂ ಒಂದು, ನಮಗೆ ಇಬ್ಬರು ಗಂಡು ಮಕ್ಕಳು, ಅದಕ್ಕೋಸ್ಕರ ನಮಗೆ ಜಮೀನು ಅಪ್ಪಟ ಇಲ್ಲ, ಅದಕ್ಕೋಸ್ಕರ ನಾವು ಕೇಳ್ತಾ ಇದ್ದೀವಿ ಸರ್.
ಇದುವರೆಗೂ ನೀವು ಕೃಷಿ ಕೆಲಸ ಮಾಡ್ಕೊಂಡು ಕೂಲಿ ನಾಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀರ.
ಹಾಂ ಹಾಂ ಹೌದು ಹೌದು ಸರ್, ನಾವು ಕೂಲಿ ಮಾಡೋ ಜಮೀನು ನಾವು ಸರ್
ಈ ಜಮೀನಿಗೆ ಸಂಬಂಧಪಟ್ಟಂಗೆ ಟಿ ಟಿಗಳೆಲ್ಲ ಕಟ್ಟಿದ್ದೀರಾ?
ಕಟ್ಟಿದ್ದೀವಿ ಸರ್. ನಾವು ಈಗ ಹದಿನಾರು ಹದಿನೆಂಟು ವರ್ಷದಲ್ಲಿ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಹೊಡಿತಿದ್ದೀರಿ ಜಮೀನು? ಹದಿನೆಂಟು ವರ್ಷದಿಂದಲೂ ಮಾಡ್ತಾ ಇದ್ದೀರಾ.
ಹೌದು, ಮಾಡ್ತಾ ಇದ್ದೀವಿ ಸರ್.
ಆದ್ರಿಂದ ಸರ್ಕಾರದ ನಿಮ್ ಬೇಡಿಕೆ ಈ ಜಮೀನನ್ನು ನಿಮ್ಗೆ ಮಾಡ್ಕೊಡ್ಬೇಕು ಅಂತ ಹೃತ್ಪೂರ್ವಕವಾಗಿ ಬೇಡಿಕೆ ಇದ್ದೀರಿ.
ಹಾಂ, ಬೇಡ್ಕೊಂತೀವಿ ಸರ್ ನಾವು.
ಹ್ಮ್.